ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡೀನಿ ರೀ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಹೊಸ ರೆಸಿಪಿ ಮೂಲಕ ಬಂದೀನಿ ರೀ. ಏನು ರೀ ಆ ರೆಸಿಪಿ ಅಂತಂದ್ರೆ ಹಸಿ ಕೊಬ್ಬರಿ ಪಲ್ಯನ ಹೆಂಗೆ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಇವತ್ತು ತೋರಿಸ್ತೀನಿ ರೀ. ಹಸಿ ಕೊಬ್ಬರಿ ನಾವು ಸ್ವೀಟ್ ಮಾಡ್ತೀವಿ, ಸಾಂಬಾರಿಗೆ ಹಾಕ್ತೀವಿ, ಆ ಪಲ್ಯಕ್ಕೆ ಹಾಕ್ತೀವಿ ಪುಡಿ ಮಾಡಿ. ಇದ್ರಲ್ಲೇನ ಪಲ್ಯ ಯಾವ ರೀತಿ ಏನೂ ಇಲ್ಲಾರ್ದ, ತರಕಾರಿ ಇಲ್ಲಾರ್ದಾಗ ಈ ಥರ ಹಸಿ ಕೊಬ್ಬರಿನೂ ಒಂಥರ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ ಇವತ್ತು. ಯಾರೂ ಮಾಡಿರ್ಲಿಕ್ಕಿಲ್ಲ ಅನ್ಸುತ್ತೆ ರೀ, ಇದನ್ನು ನಾ ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ಇಲ್ಲಿ ಒಡೆದಿದ್ದ ಒಂದು ತೆಂಗಿನಕಾಯಿ ಆಗುವಷ್ಟು ಕೊಬ್ಬರಿನ, ಒಡೆದು ಬಿಟ್ಟಿದ್ದ ಕೊಬ್ಬರಿನ ತೊಗೊಂಡೇನಿ ರೀ. ಕೊಬ್ಬರಿ ಅಂತೂ ಎಲ್ಲರ ಮನೆಯೊಳಗೆ ದೇವಸ್ಥಾನಕ್ಕೆ ಅದು ಒಡ್ಸಿರ್ತೀವಿ, ಮನೆಯೊಳಗೆ ಪೂಜೆಗೆ ಅದು ಒಡೆದಿರ್ತೀವಿ, ಕೊಬ್ಬರಿ ಇದ್ದೇ ಇರ್ತೈತಲ್ಲ ರೀ. ಆ ಕೊಬ್ಬರಿನ ನಾನು ಸ್ಲೈಸಾಗಿ ಈ ಥರ ಚೌಕ ಆಕಾರದೊಳಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಒಂದು ಕಾಯಿ ಆಗುವಷ್ಟದ್ದು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದ್ರ ಜೋಡಿನ ಒಂದು ಉಳ್ಳಾಗಡ್ಡಿ ಆಗುವಷ್ಟು ದೊಡ್ಡದಾರ ಸಣ್ಣದಾರ ನಿಮ್ಮ ಮೀಡಿಯಮ್ ಸೈಜ್ ನೋಡ್ಕೊಂಡು ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟಮಾಟಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಕಟ್ ಮಾಡಿ ಇಟ್ಕೊಂಡೇನಿ ರೀ. ಆ ಕೊಬ್ಬರಿ ಹಿಟ್ಟೆಲ್ಲ ತೊಳೆದು ಕಾಟ ಮಿಕ್ಸಿ ಜಾರಿಗೆ ಹಾಕಿ ಇಟ್ಕೊಂಡೇನಿ ರೀ. ಇದಕ್ಕೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಫುಲ್ ಸಿಪ್ಪಿ ಸುಲಿಬಾರ್ದ್ರಿ. ಈ ಥರ ಹಾಕ್ಕೊಂಡು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಮತ್ತು ನಾನು ಮಸಾಲೆ ಖಾರ ಯೂಸ್ ಮಾಡೀನಿ. ನಿಮ್ಗೆ ಯಾವ್ದು ಬೇಕೋ ಆ ಖಾರ ನೀವು ಇಲ್ಲೇ ಯೂಸ್ ಮಾಡ್ಬೋದು ರೀ. ಇದನ್ನ ಮಿಕ್ಸಿ ಜಾರ್ ಒಳಗೆ ಮಿಕ್ಸಿ ಒಳಗೆ ಹಾಕೋದ್ರಿಂದ ಭಾರಿ ಟೇಸ್ಟ್ ಕೊಡ್ತೈತೆ ರೀ. ಬೆಳ್ಳುಳ್ಳಿ ಮತ್ತು ಖಾರ, ಅರ್ಶಿನ ಪುಡಿ, ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡಿ ಒಂದು ಸತ ಮಿಕ್ಸಿಗೆ ಹಾಕೋಬೇಕ್ರಿ. ಇದಕ್ಕೆ ನೀರೇನು ಹಾಕುವಂತ ಹಾಕಬಾರ್ದ್ರಿ. ಅರ್ಶಿನ ಪುಡಿ ಹಾಕ್ಕೊಂಡೇನಿ ರೀ ಮತ್ತು ಉಪ್ಪು ಹಾಕ್ಕೊಂಡೇನಿ ರೀ. ಇದನ್ನು ಫುಲ್ ಸಣ್ಣಗೂ ಅಲ್ಲ, ಫುಲ್ ದಪ್ಪನೂ ಅಲ್ಲ, ಒಂದು ಲೆಕ್ಕದೊಳಗೆ ನಾವು ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡೇನಿ ರೀ. ನೋಡಿರಿ, ಈ ಥರ ಮಾಡಿಟ್ಕೊಂಡೇನಿ ರೀ. ಇದು ರೆಡಿ ಆಗೈತೆ ರೀ. ಮಿಕ್ಸಿಗೆ ಹಾಕ್ಕೊಂಡಿದ್ದು. ಒಂದು ಗ್ಯಾಸ್ ಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಜೀರಿಗೆ ಸಾಸ್ಮಿ ಜೀರಿಗೆ ಸಾಸ್ಮಿ ಹಾಕ್ಕೊಂಡೇನಿ ರೀ. ಇದು ಚಟಪಟ ಅಂತ ಅನ್ನಕತ್ತಾವ್ರಿ. ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಆ ಉಳ್ಳಾಗಡ್ಡಿನ ಹಾಕ್ಕೊಂಡು ಇದು ಸ್ವಲ್ಪ ಕೆಂಪಗನ ಫ್ರೈ ಆಗೋ ಮಟನು ಉಳ್ಳಾಗಡ್ಡಿನ ಕಾಯಿಸ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗ್ಬೇಕ್ರಿ. ಈ ಪಲ್ಯಕ್ಕೆ ನಾವು ನೀರು ಅದು ಹಾಕೋದಿಲ್ಲ ರೀ. ಅದಕ್ಕೋಸ್ಕರ ಇದನ್ನು ಎಣ್ಣೆ ಒಳಗನ ಬೇಯೋ ಮಟನು ಹಸಿ ವಾಸನೆ ಹೋಗೋ ಮಟ್ಟ ಚಲೋ ತೆಂಗ ಕೈಯಾಡ್ಸ್ಕೋಬೇಕ್ರಿ. ಮತ್ತು ಟಮಾಟಿನೂ ಹ ಸ್ವಲ್ಪ ಉಳ್ಳಾಗಡ್ಡಿ ಬೆಂದ ಮೇಲೆ ಟಮಾಟಿ ಹಾಕ್ಕೊಂಡೇನಿ ರೀ. ಟಮಾಟಿನೂ ಅದೇ ರೀತಿ ಮೆತ್ತಗಾಗ್ಬೇಕ್ರಿ. ಅಲ್ಲಿ ಮಟನೂ ಅದನ್ನು ಬೇಯಿಸ್ಕೋಬೇಕ್ರಿ. ನೋಡಿರಿ, ಚಲೋ ತೆಂಗ ಬೇಯಕತ್ತೈತ್ರಿ ಇದು. ಪಳ ಪಳ ಅಂತ ಕುದೀತಂದ್ರೆ, ಹಸಿ ವಾಸನೆ ಹೋತಂದ್ರೆ ಮಸ್ತ್ ರುಚಿ ಆಗತ್ತೆ ರೀ ಪಲ್ಯ. ನೋಡಿರಿ, ಚಲೋ ತೆಂಗ ಪಳ ಪಳ ಅಂತ ಕುದಿಯಾಕತ್ತೈತ್ರಿ. ಇದಕ್ಕೀಗ ಆ ಮಿಕ್ಸಿ ಜಾರೊಳಗೂ ನಾವು ಖಾರ ಹಾಕ್ಕೊಂಡಿವ್ರಿ. ಇಲ್ಲಿ ನಿಮ್ಗೆ ಏಟು ಬೇಕು ಅದನ್ನು ನೋಡಿ ಹಾಕೋಬೋದು. ಇಲ್ಲಿಕಂದ್ರೆ ಅಷ್ಟು ಅನುಗುಣವಾಗಿತ್ತಂದ್ರೆ ನೀವು ಅಷ್ಟನ್ನು ಕೂಡ ಬಿಡ್ಬೋದು ರೀ. ನಾ ಇನ್ನೊಂದು ಸ್ವಲ್ಪ ಖಾರ ಹಾಕೋತೀನಿ ರೀ. ಅಂದರೆ ಎಣ್ಣೆ ಒಳಗನ ಅದು ಪಳ ಪಳ ಕುದ್ದು ಎಣ್ಣೆ ಎಣ್ಣೆ ಚಲೋ ತೆಂಗ ಬಿಡ್ತೈತಲ್ರಿ. ಅದಕ್ಕೋಸ್ಕರ ಎಣ್ಣೆ ಹಾಕೊಂಡು ಅದ್ರೊಳಗೆ ಖಾರ ಹಾಕ್ಕೊಂಡೇನಿ ರೀ. ಇದಕ್ಕೆ ನಾ ಮಾ ಯೂಸ್ ಮಾಡುವಂಥ ಮಸಾಲೆ ಮ್ಯಾಗಿ ಮಸಾಲ ಯೂಸ್ ಮಾಡತ್ತೀನಿ ರೀ. ಅದನ್ನು ಕೂಡ ಸ್ವಲ್ಪ ಯೂಸ್ ಮಾಡ್ಬೇಕು ರೀ. ಬಾ ಯಾವುದಕ್ಕೆ ಆಗಲಿ ಇದನ್ನು ಭಾಳ ಯೂಸ್ ಮಾಡಬಾರ್ದು ರೀ.
ಸ್ವಲ್ಪ ಯೂಸ್ ಮಾಡ್ಕೊಂಡೀನಿ ರೀ. ಯೂಸ್ ಮಾಡಿಕೊಂಡು ಕೈ ಆಡಿಸ್ಕೊಡ್ತೀನಿ. ಈ ಕಡೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಟ್ಕೊಂಡಿದ್ನಲ್ರಿ ಕೊಬ್ಬರಿನ, ಅದನ್ನು ಈಗ ಪಳ ಪಳ ಎಲ್ಲ ಇದು ಕುದ್ದೈತ್ರಿ. ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕೊಂಡ್ರಂತ ಕೊಬ್ಬರಿನ ಹಾಕ್ಕೊಂಡು ಚಲೋ ತಿಂಗೆ ಕೈ ಆಡಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಸಣ್ಣ ಉರಿವರೆಗೆ ಇಟ್ಕೋಬೇಕ್ರಿ. ಇದನ್ನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಅದು ಉಗಾ ಬರೋ ಮಟನೂ ಇದನ್ನು ಕೈ ಆಡಿಸ್ಕೊಂತ ಇರ್ಬೇಕ್ರಿ. ಮಸ್ತ್ ಟೇಸ್ಟ್ ಆಗತ್ತೆ ರೀ. ಇದ್ರ ಮುಂದೆ ನೀವು ತತ್ತಿ ಪಲ್ಯ, ಚಿಕನ್ ಪಲ್ಯ, ಮಟನ್ ಪಲ್ಯ ಎಲ್ಲನೂ ಮರಿತೀರಿ, ಅಷ್ಟು ರುಚಿಯಾಗಿರ್ತೈತೆ ರೀ. ಒಂದು ಸತ ಮಾಡಿ ಮನ್ಯಾಗ ಕೊಟ್ರೆ ಅಂದ್ರೆ ಇನ್ನೊಂದು ಸತ ಮಾಡಂತಾರೆ, ಅಷ್ಟು ಅದ್ಭುತವಾಗಿರ್ತೈತೆ ರೀ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಇದು ಚಪಾತಿ ಒಳಗೆ ರೂಲ್ ಮಾಡಿ ಮಕ್ಳಿಗೂ ಕಟ್ಬೋದು ರೀ. ಅಷ್ಟು ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರಂತ ಹೇಳ್ತೀನಿ ರೀ. ನೋಡಿರಿ, ರೆಡಿ ಆಗೈತ್ರಿ ಈಗ ಹಸಿ ಕೊಬ್ಬರಿ ಪಲ್ಯ ರೆಡಿ ಆಗೈತ್ರಿ. ಇದನ್ನೀಗ ಒಂದು ಬಟ್ಲಕ್ಕೆ ಸರ್ವ್ ಮಾಡ್ಕೋತೀನಿ ರೀ. ಒಂದು ಬಟ್ಲ ತೊಗೊಂಡೀನಿ ರೀ, ಅದಕ್ಕೆ ಸರ್ವ್ ಮಾಡ್ಕೊಳತ್ತೀನಿ ರೀ ಇದನ್ನು. ನೀವು ಚಪಾತಿ, ರೊಟ್ಟಿ, ಅನ್ನದ ಜೋಡಿ ಎಲ್ಲದ್ರ ಜೋಡಿ ಕಾಂಬಿನೇಷನ್ ಆಗಿರುತ್ತೆ ರೀ. ಮತ್ತು ಸೈಡ್ ಡಿಶ್ ಆಗಿ ಕೂಡ ಇದನ್ನು ನೀವು ತಿನ್ಬೋದು ರೀ. ಇದೆಲ್ಲ ಹಾಕಿಟ್ಕೊಂಡು ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡ್ಕೋತೀನಿ ರೀ. ಈ ಸತ ಕೊತ್ತಂಬರಿ ಹಾಕ್ಕೊಂಡು ರೆಡಿ ಆಗೈತ್ರಿ. ನಮ್ಮ ಹಸಿ ಕೊಬ್ಬರಿ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ ರೀ. ಮತ್ತೆ ಹೊಸ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.